ತಾಯಿಯವರಾಗಿರ್ತಕ್ಕಂಥ ಜಯಮ್ಮನವರು ಕೈಲಾಸವನ್ನ ಸೇರುವಂತ ಮಹಾಪುಣ್ಯದ ದಿನ ನೋಡಿ. ಈ ಸಂದರ್ಭದಲ್ಲಿ ನಾವು ಒಂದಷ್ಟು ವಿಚಾರಗಳನ್ನ ಪ್ರೀತಿಯಿಂದ ವಿನಿಮಯ ಮಾಡಿಕೊಳ್ಳೋದು ಒಳ್ಳೆಯದು. ಎಲ್ಲಿ ನೋಡಿದರಲ್ಲಿ ಕೊಲೆ, ಸುಲಿಗೆ, ಅನ್ಯಾಯ, ಅತ್ಯಾಚಾರಗಳು ಎಲ್ಲ ಕಡೆ ಇದೊಂದು ವ್ಯಾಪಕವಾಗಿ ಹರಡ್ತಾ ಇದೆ. ಅದರಲ್ಲೂ ಒಂದೇ ತಾಯಿ ಮಕ್ಕಳಲ್ಲಿ ಹೊಂದಾಣಿಕೆ ಬರ್ತಾ ಇಲ್ಲ. ಈಗ ಯಾವ ಊರಿಗಾಗ್ಲಿ ಹೋಗ್ಲಿ, ಯಾವ ಕೇರಿಗಾದ್ರೂ ಹೋಗ್ಲಿ, ಒಂದ್ ತಾಯಿ ಮಕ್ಕಳು ಒಂದಾಗಿರ್ತಾ ಇಲ್ಲ. ಅದಕ್ಕೆ ಕುವೆಂಪುರವರು ಹೇಳಿದ್ರು ಒಂದು ಮಾತನ್ನ, ಒಂದೆದೆಯ ಹಾಲ ಕುಡಿದವರ ನಡುವೆ ಎಷ್ಟೊಂದು ಭೇದ ತಾಯಿ. ಆ ತಾಯಿ ಒಂದೇ ಹಾಲನ್ನ ಕುಡಿಸಿರ್ತಾಳೆ, ಅಮೃತವನ್ನ. ಆದ್ರೆ ಮಕ್ಕಳು ಅವರ ಸ್ಥಿತಿಗತಿಗೆ ಅನುಗುಣವಾಗಿ ಬದಲಾವಣೆಯಾಗ್ಬಿಡ್ತಾರೆ. ಹೀಗೆ ಇಬ್ರು ಮಕ್ಕಳಿದ್ರು, ತಾಯಿ ತಂದೆ ಇಬ್ರು ತೀರೋಗಿದ್ರು. ಈ ಕಥೆಯನ್ನ ಗಮನವಿಟ್ಟು ಕೇಳಿಸ್ಕೊಂಡ್ರೆ ನಮ್ಮೊಳಗಿರ್ತಕ್ಕಂಥ ಅಹಂಕಾರ ಕಮ್ಮಿಯಾಗಿ ಹೋಗ್ತದೆ. ತಾಯಿ ತಂದೆ ಸಾಯುವಾಗ ಏನ್ ಹೇಳಿದ್ರು? ಸ್ವಲ್ಪ ತಗ್ಗಿ ಬಗ್ಗಿ ಬಾಳ್ರಪ್ಪ, ಊರವ್ರ ಮುಂದೆ ಜಗಳಾಡಬೇಡಿ ಕಂಡ್ರು, ಹಣ ಆಸ್ತಿಗಾಗಿ ಕಿತ್ತಾಟ ಮಾಡಬೇಡಿ ಕಂಡ್ರು, ನಿಮ್ಮ ಹಣ ಆಸ್ತಿಗಿಂತ ಹೆಚ್ಚಾಗಿ ನೀವು ಪ್ರೀತಿಯಿಂದ ಬದುಕಿದ್ರೆ ಸಾಕು, ನಮ್ಮ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಕಂಡ್ರು ಅಂತೇಳಿ ಆ ತಂದೆ ತಾಯಿ ಹೇಳಿ ಪ್ರಾಣವನ್ನು ಬಿಟ್ಟಿದ್ರು. ಒಂದು ಸಾರಿ ಏನಾಯ್ತು, ಅಣ್ಣ ತಮ್ಮ ಇಬ್ರು ಮೂರೆಕರೆ ಜಮೀನು ಸುಖವಾಗಿ ಸಂತೋಷವಾಗಿ ಜೀವನ ಮಾಡ್ಕೊಂಡು ಹೋಗ್ತಾ ಇದ್ರು. ಜೀವನವನ್ನ ಪ್ರೀತಿಯಿಂದ ಮಾಡ್ಕೊಂಡು ಹೋಗ್ತಾ ಇದ್ರು. ಯಾರ ಸಹವಾಸಕ್ಕೂ ಆ ಮಕ್ಕಳು ಹೋಗ್ತಿರ್ಲಿಲ್ಲ. ಬಂಧು ಬಳಗದ ಪ್ರೀತಿಗನುಗುಣವಾಗಿ ಬಾಳ್ತಾ ಇದ್ರು. ಎಲ್ಲಾರು ಗಮನವಿಟ್ಟು ಕೇಳಿಸ್ಕೊಳ್ಳಿ ದಯಮಾಡಿ. ಒಂದು ದಿನ ಏನಾಯ್ತು, ಯಾರೋ ಒಬ್ಬ ಚಾಡಿ ಹೇಳುವಂತ ಮನುಷ್ಯ ಅಣ್ಣನಿಗೆ ಹೇಳ್ದ, ನಿನ್ ತಮ್ಮ ನಿನ್ನ ಕಾಣ್ನಂಗೆ ಬೇಕಾದಷ್ಟು ವ್ಯವಹಾರ ಮಾಡ್ತಾ ಇದ್ದಾನೆ, ನಿನ್ನನ್ನ ಬೀದಿ ಪಾಲ್ ಮಾಡ್ಬಿಡ್ತಾನೆ, ನೋಡಿಯಪ್ಪ ನೀಬ್ರು ಚೆನ್ನಾಗಿ ಬದುಕ್ಬೇಕು ಅನ್ನೋದೇ ನನ್ನ ಆಸೆ, ಆದ್ರೆ ಒಂದು ಕೆಲಸ ಮಾಡು, ನಿನ್ ತಮ್ಮನಿಗೆ ಭಾಗ ಕೊಟ್ಟು ಹೊರಗಡೆ ಕಳಿಸು ಅಂತ ಹೇಳ್ಬಿಟ್ಟ. ಯಾರು? ಚಾಡಿ ಹೇಳುವಂತ ಮನುಷ್ಯ. ತಮ್ಮನಿಗೂ ಕೂಡ ಹೇಳ್ದ, ನಿಮ್ಮಣ್ಣ ನಿನ್ನನ್ನ ಬೀದಿ ಪಾಲ್ ಮಾಡ್ತಾನೆ, ಭಾಗ ಭಾಗ ತಕೊಂಡು ಹೊರಗಡೆ ಬಾ ಅಂತ ಅಂದ. ಇಬ್ರು ಅಣ್ಣ ತಮ್ಮ ರಾಮ ಲಕ್ಷ್ಮಣರಿಗಿಂತ ಹೆಚ್ಚಾಗಿ ಬದುಕ್ತಾ ಇದ್ದವರು ಜಗಳ ಜಗಳ ಜಗಳ, ದಿನವೂ ಜಗಳ ಪ್ರಾರಂಭವಾಗೋಯ್ತು. ಅಪ್ಪ ಅಮ್ಮ ಹೇಳಿದ ಮಾತು ಗಾಳಿಗೆ ತೂರ್ ಬಿಟ್ರು.
ಕೊನೆಗೆ ಜಗಳ ಆಗಿ ನಾವಿಬ್ರು ಭಾಗ ಆಗೋಣ ಅಂತ ತೀರ್ಮಾನ ಮಾಡಿದ್ರು. ಯಜಮಾನ್ರು ಯಾರೋ ಅವರ ನೆಂಟರು ಬಂದು ಹೇಳಿದ್ರು, ಅಪ್ಪ ಈಗ ಅಮಾವಾಸ್ಯೆ, ಸ್ವಲ್ಪ ಅಮಾವಾಸ್ಯೆ ಇದೆ, ಇನ್ ಎರಡು ಮೂರು ದಿನ ಯಾವುದೇ ಕಾರಣಕ್ಕೂ ನೀವು ಸುಮ್ಮನೆ ಮಾತಾಡಬೇಡಿ, ಪ್ರೀತಿಯಿಂದ ಆ ಜಮೀನಿನಲ್ಲಿ ವ್ಯವಹಾರ ಮಾಡಿ ಅಂತ ಹೇಳುವಾಗ ಅಣ್ಣ ತಮ್ಮ ಇಬ್ರು ಒಪ್ಕೊಂಡ್ರು, ಸಂತೋಷವಾಗಿ ಒಪ್ಕೊಂಡ್ರು. ಇದೊಂದು ಬೆಳೆಯನ್ನ ನಾವು ಮಾಡ್ತೇವೆ. ನೋಡಿ, ದುರಾದೃಷ್ಟವೋ ಅದೃಷ್ಟವೋ ಏನೋ, ತಾಯಿ ತಂದೆಯರು ಮಾಡಿದ ಪುಣ್ಯವೋ ಏನೋ, ಆ ಅಣ್ಣ ನೇಗ್ಲಿಡ್ಕೊಂಡು ಜಮೀನಲ್ಲಿ ಉಳುಮೆ ಮಾಡ್ತಿದ್ದ, ತಮ್ಮ ತೆವರಿ ಸವರ್ತಾ ಇದ್ದ. ಇವರ ಅದೃಷ್ಟವೋ ಏನೋ, ಆ ನೇಗಿಲ ಗುಳಕ್ಕೆ ಒಂದು ಚಿನ್ನದ ಬಿಂದಿಗೆ ಸಿಕ್ಬಿಡುತ್ತಂತೆ ನೋಡಿ ಅಣ್ಣನಿಗೆ. ಚಿನ್ನದ ಬಿಂದಿಗೆ, ಕೋಟ್ಯಾಂತರ ರೂಪಾಯಿ ಆಗುವಂತ ಬಿಂದಿಗೆ. ಅಣ್ಣ ಎತ್ಕೊಂಡು ನೋಡ್ತಾ ಇದ್ದಾನೆ, ತಮ್ಮ ಓಡೋಡಿ ಬಂದ. ಅಣ್ಣ, ಇಷ್ಟ ದಿನ ಆದದ್ದೆಲ್ಲ ನಾವು ಮರ್ತು ಬಿಡೋಣ, ನಾವು ಪ್ರೀತಿಯಿಂದ ಬದುಕೋಣ, ಇಬ್ರು ಈ ಚಿನ್ನದಲ್ಲಿ ಭಾಗ ಮಾಡ್ಕೊಳ್ಳೋಣ ಅಂದ. ಅಣ್ಣ ಈಗ ಮಾತಾಡೋದ್ ಬೇಡಪ್ಪ, ಹೋಗಿ ಮಧ್ಯಾಹ್ನ ಆಗಿದೆ ಊಟ ತರೋಗು. ತಮ್ಮನಿಗೆ ಹೇಳಿ ಕಳಿಸ್ಬಿಟ್ಟ. ತಮ್ಮನ ಮನಸ್ಸು, ನಮ್ಮ ಅಣ್ಣನಿಗೆ ರಸಿಕತೆನೇ ಇಲ್ವಪ್ಪ, ಚಿನ್ನ ಸಿಕ್ಕಿದೆ ಮಾತಾಡುವ ಅಂದ್ರೆ ಊಟ ಮಾಡುವ ಅಂತನಲ್ಲ. ತಮ್ಮ ಊಟ ತರಕ್ ಊರೊಳಕ್ ಬಂದ. ಅಣ್ಣನ ಮನಸ್ಸಲ್ಲಿ ಯೋಚನೆ ಶುರುವಾಯಿತು, ಈ ಚಿನ್ನವನ್ನ ಅರ್ಧ ಅವನು ಕೊಟ್ರೆ ನಾನು ಇನ್ನೂ ಕಡಿಮೆ ಕಡಿಮೆ ಆಗುತ್ತೆ ಚಿನ್ನ ನನಗೆ, ನಾನು ಸುಖವಾಗಿ ಬಾಳ್ಲಿಕ್ಕಾಗೋದಿಲ್ಲ, ಇವನನ್ನ ಕೊಲೆ ಮಾಡಬಿಡದೆ ಸರಿಯಾದ ನಿರ್ಧಾರ ಅಂತ ಕೆಟ್ಟ ಆಲೋಚನೆ ಮಾಡ್ದ ಅವನು. ಯಾರು ಮಾಡಬಾರ್ದು ಈ ತರ. ಚಿನ್ನದ ಬಿಂದಿಗೆಯನ್ನ ಆಲದ ಮರದ ಕೆಳಗಿಟ್ಟು ಒಂದು ದೊಡ್ಡ ಕಲ್ಲನ್ನ ಎತ್ಕೊಂಡು ಆ ಆಲದ ಮರದ ಮೇಲೆ ಕೂತ್ಕೊಂಡ ಅಣ್ಣ ಸೊಪ್ಪಿನ ಮರೆಯಲ್ಲಿ. ತಮ್ಮ ಊಟ ತಗೊಂಡು ಬಂದ, ಚಿನ್ನದ ಬಿಂದಿಗೆ ಕೆಳಗೆ ಇದೆ, ದನಗಳು ಗದ್ದೆ ಒಳಗೆ ನಿಂತಿದ್ದಾವೆ. ತಮ್ಮ ಯೋಚನೆ ಮಾಡ್ದ, ನಮ್ಮಣ್ಣ ಎಲ್ಲೋದ್ನೋ ಕಾಣಲ್ಲ. ಆ ಚಿನ್ನದ ಬಿಂದಿಗೆ ಹಿಡ್ಕೊಂಡು ಸಂತೋಷವಾಗಿ ನೋಡ್ತಿದ್ದ, ಅರ್ಧ ಭಾಗ ಬಂದ್ರೆ ನಾನೊಂದು ಮನೆ ಕಟ್ಟಿಸ್ಕೊಳ್ಬೋದು ಅಂತ. ಆಗ ಆ ಮೇಲೆ ಕೂತಿದ್ನಲ್ಲ ಅಣ್ಣ, ಆ ದೊಡ್ಡ ಕಲ್ಲನ್ನ ತಮ್ಮನ ತಲೆ ಮೇಲೆ ಧಮಾರ್ನೆ ಹಾಕ್ಬಿಟ್ಟ. ತಮ್ಮ ಒಂದೇಟಿಗೆ ರಕ್ತ ಕಕ್ಕಿ ಅಲ್ಲೇ ಸತ್ತೋಗ್ಬಿಟ್ಟ. ಅಣ್ಣ ಕೆಳಗಿಳಿದವನೇ ಅವನ ಹೆಣವನ್ನ ಗುರುತು ಸಿಗಬಾರ್ದು ಅಂತೇಳಿ ಒಂದು ಕಬ್ಬಿನ ಗದ್ದೆಯೊಳಗಡೆ ಎಲ್ಲೋ ಒಂದ್ ಕಡೆ ಎಳೆದಾಕ್ಬಿಟ್ಟು, ತಮ್ಮ ತಂದಿದ್ನಲ್ಲ ಜನಗಳಿಗೆ ಅನುಮಾನ ಬರಬಾರ್ದು ಅಂತ ತಮ್ಮ ತಂದಿದ್ದಂತ ಊಟವನ್ನ ಮಾಡ್ತಾ ಇದ್ದ. ಊಟ ಮಾಡ್ತಾ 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 ಅಣ್ಣನೂ ಸತ್ತೋಗ್ಬಿಟ್ನಂತೆ ನೋಡಿ.
ಕಾರಣ ಏನು ಅಂದ್ರೆ, ತಮ್ಮ ಬರುವಾಗ್ಲೇ ನಮ್ಮ ಅಣ್ಣನ ಸಾಯಿಸ್ಬೇಕು ಅಂತ ಊಟಕ್ಕೆ ವಿಷ ಹಾಕೊಂಡ್ ತಂದಿದ್ದಂತೆ ನೋಡಿ. ಒಬ್ಬರ ಚಾಡಿ ಮಾತಿನಿಂದ ಎರಡು ಜೀವಗಳು ಸಂಪೂರ್ಣವಾಗಿ ನಾಶವಾಗುವುದು. ನಾನು ಹೇಳ್ತಾ ಇರ್ತಕ್ಕಂಥದ್ದು ಇಷ್ಟೇ. ಈಗ ಆ ಚಿನ್ನದ ಬಿಂದಿಗೆ ಯಾರ ವಶವಾಯ್ತಪ್ಪ? ಯಾರೋ ಬಂದು ಮೂರನೇ ಪಾರ್ಟಿ ಎತ್ಕೊಂಡು ಹೋಗ್ತಾನೆ. ಇವತ್ತು ನಮ್ಮ ಮನೆಯಲ್ಲಿ ಆಗ್ತಾ ಇರ್ತಕ್ಕಂಥ ಇಂಥ ಸಣ್ಣ ಸಣ್ಣ ವಿಚಾರಗಳು, ಅಣ್ಣ ತಮ್ಮ ಅಕ್ಕ ತಂಗಿ ಒಂದಾಗದೆ ಹೋದ್ರೆ ಮಾನ ಅಂತಕ್ಕಂಥ ಚಿನ್ನದ ಆಸ್ತಿ ಇನ್ನೊಬ್ಬರ ಪಾಲಾಗ್ತದೆ ಕಣ್ರಪ್ಪ. ಒಗ್ಗಟ್ಟಾಗಿ ಬದುಕುವುದನ್ನು ಕಲೀರಿ. ಅಪ್ಪ ಅಮ್ಮ ಎಷ್ಟೊಂದು ಪ್ರೀತಿಯಿಂದ ಸಾಕಿದ್ರೋ ಅದಕ್ಕೆ ಹೆಸರನ್ನ ತಂದು ಕೊಡ್ರಪ್ಪ. ಅಹಂಕಾರ ಒಳ್ಳೇದಲ್ಲ. ದುಡ್ಡು ಇವತ್ತಿರುತ್ತೆ, ನಾಳೆ ಹೋಗುತ್ತೆ. ಆದ್ರೆ ಮಾನ ಮರ್ಯಾದೆ ಹೋದ್ರೆ ಯಾವತ್ತೂ ಸಿಗೋದಿಲ್ಲ. ಅದಕ್ಕೆ ಹೇಳ್ತಾರೆ, ಯಾಕೋ ಬಡದಾಡ್ತಿ ತಮ್ಮ ಮಾಯಾ ಮೆಚ್ಚಿ ಸಂಸಾರ ನೆಚ್ಚಿ. ಒಂದಲ್ಲ ಒಂದು ದಿನ ಹೋಗುವಾಗ ಕಣ್ಣು ಮುಚ್ಚಿ ನಿನ್ನ ಎಲ್ಲ ಆಸ್ತಿ ಅಂತಸ್ತು ಇದ್ದಲ್ಲೇ ಇರುತ್ತೆ. ಆದ್ರೆ ನಿನ್ನ ಜೊತೆ ಬರುವವರು ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುವಂತ ಮಹಾನುಭಾವರು ಮಾತ್ರ. ಅದಕ್ಕಾಗಿ ಜನ ಸಂಪಾದನೆ ಮಾಡಿ ಪ್ರೀತಿಯನ್ನ ಕೊಡಿ. ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲಿ ತನಕ ಬದುಕಿ ಬೆಳೆಯೋ ತನಕ, ಭಾಗ ಆಗೋ ತನಕ, ಸತ್ತಾಗ ಬರುವಾರಣ್ಣ ಗುಂಡಿ ತನಕ, ಮಣ್ಣು ಮುಚ್ಚೋ ತನಕ, ಕಣ್ಣ ಮುಚ್ಚೋ ತನಕ. ಯಾಕೆ ಬಡದಾಡ್ದೆ ತಮ್ಮ, ಯಾಕೆ ಬಡದಾಡ್ದೆ ತಮ್ಮ ಮಾಯಾ ಮೆಚ್ಚಿ ಸಂಸಾರ ನೆಚ್ಚಿ, ನೀನೋಗದರಿಯೇ ತಮ್ಮ ಕಣ್ಣ ಮುಚ್ಚಿ ಮ್ಯಾಲ್ ಮಣ್ಣ ಮುಚ್ಚಿ, ನೀನೋಗದರಿಯೇ ತಮ್ಮ ಕಣ್ಣ ಮುಚ್ಚಿ ಮ್ಯಾಲ್ ಮಣ್ಣ ಮುಚ್ಚಿ. ಯಾಕೆ ಬಡದಾಡ್ದೆ ತಮ್ಮ, ಯಾಕೆ ಬಡದಾಡ್ದೆ ತಮ್ಮ ಮಾಯಾ ಮೆಚ್ಚಿ ಸಂಸಾರ ಮೆಚ್ಚಿ, ನೀನೋಗದರಿಯೇ ತಮ್ಮ ಕಣ್ಣ ಮುಚ್ಚಿ, ಮ್ಯಾಲ್ ಕಣ್ಣ ಮುಚ್ಚಿ. ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲಿ ತನಕ, ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲಿ ತನಕ, ಬದುಕಿ ಬೆಳೆಯೋ ತನಕ, ಭಾಗ ಆಗೋ ತನಕ, ಸತ್ತಾಗ ಬರುವಾರಣ್ಣ, ಸತ್ತಾಗ ಬರುವಾರಣ್ಣ ಕುಂಡಿ ತನಕ, ಸತ್ತಾಗ ಬರುವಾರಣ್ಣ ಕುಂಡಿ ತನಕ, ಮಣ್ಣ ಮುಚ್ಚೋ ತನಕ, ಕಣ್ಣ ಮುಚ್ಚೋ ತನಕ. ಯಾಕೆ ಬಡದಾಡ್ತಿ ತಮ್ಮ, ಯಾಕೆ ಬಡದಾಡ್ತಿ ತಮ್ಮ, ಮಾಯಾ ಮೆಚ್ಚಿ ಸಂಸಾರ ನೆಚ್ಚಿ, ನೀನೋಗದರಿಯೇ ತಮ್ಮ ಕಣ್ಣ ಮುಚ್ಚಿ, ಮ್ಯಾಲ್ ಕಣ್ಣ ಮುಚ್ಚಿ. ಎಂಡ್ರು ಮಕ್ಕಳಿರುವಾರಣ್ಣ ಎಲ್ಲಿ ತನಕ, ಎಂಡ್ರು ಮಕ್ಕಳಿರುವಾರಣ್ಣ ಎಲ್ಲಿ ತನಕ, ಇದ್ರೆ ತಿನ್ನೋ ತನಕ, ತಿಂದು ತೇದೋ ತನಕ, ಸತ್ತಾಗ ಬರುವಾರಣ್ಣ, ಸತ್ತಾಗ ಬರುವಾರಣ್ಣ ಕುಂಡಿ ತನಕ, ಸತ್ತಾಗ ಬರುವಾರಣ್ಣ ಕುಂಡಿ ತನಕ, ಮಣ್ಣ ಮುಚ್ಚೋ ತನಕ, ಕಣ್ಣ ಮುಚ್ಚೋ ತನಕ. ಯಾಕೆ ಬಡದಾಡ್ತಿ ತಮ್ಮ, ಯಾಕೆ ಬಡದಾಡ್ತಿ ತಮ್ಮ, ಮಾಯಾ ಮೆಚ್ಚಿ ಸಂಸಾರ ನೆಚ್ಚಿ, ನೀನೋಗದರಿಯೇ ತಮ್ಮ ಕಣ್ಣ ಮುಚ್ಚಿ, ಮ್ಯಾಲ್ ಕಣ್ಣ ಮುಚ್ಚಿ.
ಹೆಣ್ಣು ಹೊನ್ನು ಮಣ್ಣು ನಿನ್ನದು ಎಲ್ಲಿ ತನಕ, ಹೆಣ್ಣು ಹೊನ್ನು ಮಣ್ಣು ನಿನ್ನದು ಎಲ್ಲಿ ತನಕ, ನಿನ್ನ ಕೊರಳಿಗೆ ಕುಣಿಕೆ ಬೀಳೋ ತನಕ, ನಿನ್ನ ಕೊರಳಿಗೆ ಕುಣಿಕೆ ಬೀಳೋ ತನಕ, ನಿನ್ನ ಆಸೆ ಪ್ರಾಣ ಪಕ್ಷಿ ಹಾರೋ ತನಕ, ನಿನ್ನಾಸೆ ಪ್ರಾಣ ಪಕ್ಷಿ ಹಾರೋ ತನಕ, ಕಳಚಯ್ಯ ಮಾಯದ ಪೊರೆಯ ಮುಕ್ತಿ ಒಂದಕ, ಕಳಚಯ್ಯ ಮಾಯದ ಪೊರೆಯ ಮುಕ್ತಿ ಒಂದಕ. ಯಾಕೆ ಬಡದಾಡ್ತಿ ತಮ್ಮ, ಯಾಕೆ ಬಡದಾಡ್ತಿ ತಮ್ಮ, ಮಾಯಾ ಮೆಚ್ಚಿ ಸಂಸಾರ ನೆಚ್ಚಿ, ನೀನೋಗದರಿಯೇ ತಮ್ಮ ಕಣ್ಣ ಮುಚ್ಚಿ, ಮ್ಯಾಲ್ ಬಣ್ಣ ಮುಚ್ಚಿ, ನೀನೋಗದರಿಯೇ ತಮ್ಮ ಕಣ್ಣ ಮುಚ್ಚಿ, ಮ್ಯಾಲೆ ಮಣ್ಣ ಮುಚ್ಚಿ.